ನಾಯಕನಹಟ್ಟಿ ಪಟ್ಟಣದ ಮಧ್ಯ ಕರ್ನಾಟಕದ ಪವಾಡ ಪುರುಷ, ಮಾಡಿದಷ್ಟು ನೀಡು ಭಿಕ್ಷೆ ವಚನ ನುಡಿದಿರುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರೆ ಆದ ನಂತರ ಮರುದಿನವೇ ಭಕ್ತಾದಿಗಳು ಓಕಳಿ ಹಬ್ಬವನ್ನು ಆಚರಿಸಿದರು. ಅನೇಕ ಭಕ್ತಾದಿಗಳು ಉರುಳು ಸೇವೆ ಮಾಡಿದರು. ಸುತ್ತಮುತ್ತಲಿನಲ್ಲಿ ಬರುವಂತ ಭಕ್ತಾದಿಗಳು ದೇವರ ದರ್ಶನ ಪಡೆದರು. ಪಲ್ಲಕ್ಕಿಯಲ್ಲಿ ತಿಪ್ಪೇರುದ್ರಸ್ವಾಮಿ ವಿಗ್ರಹಕ್ಕೆ ಅನೇಕರು ದರ್ಶನಗಳನ್ನು ಪಡೆದರು. ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿಯನ್ನ ಬೇಡಿಕೊಂಡ್ರೆ ಬೇಡಿಕೆ ಈಡೇರಿದಂತೆ. ಅದಕ್ಕಾಗಿ ದೂರ ದೂರಗಳಿಂದಲೂ ಕೂಡ ಭಕ್ತರು ಗುರುವಿನ ದರ್ಶನ ಪಡೆಯಲು ಬರ್ತಾರೆ. ಸ್ವಾಮಿ ಮಕ್ಕಳಿಲ್ಲದ ದಂಪತಿಗಳು ಈ ಸ್ವಾಮಿಯನ್ನ ಬೇಡಿಕೊಳ್ತಾರೆ. ದಂಪತಿಗಳು ಸಂತಾನ ಫಲಕ್ಕಾಗಿ ಶ್ರೀ ಸ್ವಾಮಿಯನ್ನ ಆರಾಧಿಸ್ತಾರೆ. ಈ ಸ್ವಾಮಿಯು ಬೇಡಿಕೊಳ್ಳುವ ಭಕ್ತಾದಿಗಳ ಎಲ್ಲ ಒಂದು ಆ, ಈಡೇರಿಕೆಗಾಗಿ ಇಲ್ಲಿ ಆಗಮಿಸ್ತಾರೆ. ನಾಯಕನಹಟ್ಟಿ ಪಟ್ಟಣದ ಮಡಿವಾಳ ಸಮುದಾಯದವರು, ಮನೆತನದವರು ಓಕಳಿ ಸೇವೆಯನ್ನು ನಡೆಸಿಕೊಳ್ಳುವ ಪದ್ಧತಿ ಇಲ್ಲಿದೆ. ಇನ್ನು ಹಲವಾರು ಮನೆತನದವರು ಕೂಡ ಮಕ್ಕಳು, ಯುವತಿಯರು, ದೈವಸ್ಥರು, ಗ್ರಾಮಸ್ಥರು ಓಕಳಿಯನ್ನ ಹಾಕಿಸಿಕೊಳ್ಳಲು ಮುಗಿಬಿದ್ರು. ಇವತ್ತು ಯುವತಿ ಯುವಕರು ಬಣ್ಣ ಹಚ್ಚುವುದರ ಮೂಲಕ ಅನೇಕ ಯುವಕ ಯುವತಿಯರು ಸಂಭ್ರಮದಿಂದ ಹಬ್ಬವನ್ನು ಆಚರಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.